ಚುನಾವಣಾ ಸಮಯದಲ್ಲಿ ಕಾಂಗ್ರೆಸ್ ನಾಯಕರು ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ಮುಂದುವರಿಸಿದ್ದು ಖಂಡನೀಯ ಎಂದು ಬಿಜೆಪಿ ಧಾರವಾಡ ಗ್ರಾಮಾಂತರ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಚೈತ್ರಾ ಶಿರೂರ ಆಕ್ರೋಶ ವ್ಯಕ್ತಪಡಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ಸಿನದು ಮಹಿಳಾ ವಿರೋಧಿ ನೀತಿಯಾಗಿದೆ. ಇದಕ್ಕೆ ನಾಡಿನ ಮಹಿಳೆಯರು ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಎಚ್ಚರಿಸಿದರು.
ಇವತ್ತು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ವತಿಯಿಂದ ನಾವೊಂದು ಇವತ್ತು ಮಾಧ್ಯಮ ವಕ್ತಾರರನ್ನು ಕರೆದುಬಿಟ್ಟು ಇವತ್ತೊಂದು ನಾವು ಕಾಂಗ್ರೆಸ್ ವಿರುದ್ಧ ಅವರು ಹೆಣ್ಮಕ್ಳು ಪರವಾಗಿ ವಿರುದ್ಧವಾಗಿ ಅವರು ಹೇಳಿಕೆಗಳನ್ನು ಕೊಡ್ತಿರುವಂತಹ ಶಾಮನೂರು ಶಿವಶಂಕರಪ್ಪ ಅವರು ಇವತ್ತು ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಮಾತ್ರ ಲಾಯಕ್ಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ದರು. ಮತ್ತು ಒಬ್ಬರು ಸುಪ್ರೀತಾ ಅವರು ಕೂಡ ಅವರು ಕಂಗನಾ BJP ಅಭ್ಯರ್ಥಿಗಳ ಅವರ ವಿರುದ್ಧವಾಗಿ ಅಸಹ್ಯಕರವಾದಂತಹ ಮಾಧ್ಯಮಗಳಲ್ಲಿ ಟ್ವಿಟರ್ನ ಮಾಡಿದರು. ಇವನ್ನ ನಾವು ಖಂಡಿಸ್ತಿದ್ದೇವೆ ಮಹಿಳಾ ಮೋರ್ಚಾದಿಂದ. ಕಾರಣ ಇವತ್ತು ಅವರ ಒಂದು ಪಕ್ಷದಲ್ಲಿ ಕೂಡ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಆದಂತಹ ಇಂದಿರಾ ಗಾಂಧಿಯವರು ಕೂಡ ಅವರು ಕೂಡ ಮಹಿಳೆಯರು. ಮತ್ತು ವಾಪಸ್ಸು ಸೋನಿಯಾ ಗಾಂಧಿ ಆಗಿರ್ಬೋದು, ಮತ್ತು ಅವ್ರದ್ದೇ ಪಕ್ಷದಂಥ ಸಾಕಷ್ಟು ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಹೆಣ್ಮಕ್ಳಾಗಿ ಪ್ರತಿನಿಧಿಯಾಗಿ ಆಯ್ಕೆ ಆದಂಥವ್ರು ಇದ್ದರೂ ಕೂಡ ಇವತ್ತು ಕಾಂಗ್ರೆಸ್ನವರು ಅವಹೇಳನ ಹೆಣ್ಮಕ್ಳಿಗೆ ಒಂದು ಅವಹೇಳನಕಾರಿಯಾದಂತಹ ಮಾತುಗಳನ್ನು ಆಡಿಬಿಟ್ಟು ಹೆಣ್ಮಕ್ಳಿಗೆ ಒಂದು ಅಪಮಾನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇವತ್ತೊಂದು ಮಾಧ್ಯಮನ ಚೈತ್ರಾ ಶಿರೂರ್ ಮಹಿಳಾ ಮೋರ್ಚಾ ಗ್ರಾಮಾಂತರ ಅಧ್ಯಕ್ಷರು.
ಏನು ಕಾಂಗ್ರೆಸ್ ಮಹಿಳಾ ವಿರೋಧಿ ನೀತಿಯನ್ನು ಅನುಸರಿಸ್ತಿದೆ, ಅದರ ವಿರುದ್ಧವಾಗಿ ನಾವು ಒಂದು ಮಹಿಳಾ ಮೋರ್ಚಾದ ವತಿಯಿಂದ ಒಂದು ಖಂಡನೆಯನ್ನು ಮಾಡ್ತೀವಿ. ಇವತ್ತು ಏನು ಹೆಣ್ಣು ಮಕ್ಕಳ ಏನು ನಾವು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಾವೇನು ಅಂತೀವಿ, ಯಾವ ನೆಲದಲ್ಲಿ ಹೆಣ್ಣನ್ನು ಪೂಜಿಸ್ತಾರೋ ಆ ನೆಲದಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ತೀವಿ. ಅಂಥ ಒಂದು ಹೇಳಿಕೆಗೆ ವಿರುದ್ಧವಾದಂಥ ಒಂದು ಕ್ರಿಯೆಗಳನ್ನು ಇವರು ಕಾಂಗ್ರೆಸ್ನವರು ಮಾಡ್ಕೊತ ಬಂದಿದ್ದಾರೆ. ಇವತ್ತು ನಾವು ಹಿಂದೆಲ್ಲ ನೋಡಿದ್ವಿ, ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟಂಥ ಹೇಳಿಕೆಗಳು, ಸರ್ಕಾರಿ ನೌಕರಿ ಬೇಕಂದರೆ ಯಾವ ರೀತಿ ಹೆಣ್ಮಕ್ಳಿಗೆ ಬಹಳ ತುಚ್ಛವಾಗಿ ಮಾತಾಡಿದರು, ಅದರ ಬಗ್ಗೆ ಸಹಿತ ನಾವು ಹಿಂದೆ ಖಂಡನೆಯನ್ನು ಮಾಡಿದ್ವಿ. ಅದೇ ರೀತಿ ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ಇಷ್ಟು ದೊಡ್ಡ ರಾಜಕಾರಣಿ, ಅಂಥವರು ಸಹಿತ ಹೆಣ್ಣು ಮಕ್ಕಳ ಬಗ್ಗೆ ಅಡುಗೆ ಮನೆಯಲ್ಲಿ ಇರಬೇಕು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅದೇ ರೀತಿ ನಮ್ಮ ಏನು ಒಬ್ಬ ಅಭ್ಯರ್ಥಿ ಇದ್ದಾರೆ, ಅವರ ಬಗ್ಗೆ ಕಂಗನಾ ರಾಣಾವತ್ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ಏನು ಹೇಳಿಕೆ ಕೊಟ್ಟಂಥವರು ರಾಷ್ಟ್ರೀಯ ಕಾಂಗ್ರೆಸ್ನ ಸೋಷಲ್ ಮೀಡಿಯಾದ ಪ್ರಮುಖರವರು. ಅಂಥವರು ಒಂದು ಹೆಣ್ಣು ಮಗಳ ಬಗ್ಗೆ ಅತೀ ತುಚ್ಛವಾಗಿ ಫೇಸ್ಬುಕ್ ಮತ್ತು ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ಅದರ ಬಗ್ಗೆ ನಿಜವಾಗ್ಲೂ ನಾವು 4-5 ದಿವಸಗಳ ಹಿಂದೆ ಭಾಳ ದೊಡ್ಡ ಒಂದು ಮಟ್ಟದಲ್ಲಿ ಎಲ್ಲರೂ ಸಹಿತ ಬೇಜಾರು ಪಟ್ಕೊಳ್ಳುವಂಥ ಒಂದು ಸಂಗತಿ. ಹೆಣ್ಣು ಮಕ್ಕಳಿಗೇನೆ ಸಹಿತ ಹೆಣ್ಣು ಮಕ್ಕಳಿಗೆ ವಿರೋಧಿ ಅನ್ನುವಂಥ ಒಂದು ಮಾತನ್ನು ತಿಳಿಸಿಕೊಟ್ಟವರು. ಇವತ್ತು ನೋಡಿರಿ, ಅವರ ಒಂದು ಪಕ್ಷದಲ್ಲೇ ಇಂದಿರಾ ಗಾಂಧಿ ಅವರಿದ್ದರು. ಇಂದಿರಾ ಗಾಂಧಿ ಅವರಿದ್ದಾಗೂ ಸಹಿತ ಮಹಿಳೆಯರ ಬಗ್ಗೆ ಯಾವುದೇ ಒಂದು ವಿಚಾರ ಮಾಡಿರಲಿಲ್ಲ. ಇವತ್ತು ನಮ್ಮ ನರೇಂದ್ರ ಮೋದಿಯವರು 10 ವರ್ಷದ ಅವಧಿಯೊಳಗೆ ಹೆಣ್ಣು ಮಕ್ಕಳ ಸಲುವಾಗಿ ಎಷ್ಟೆಷ್ಟು ಯೋಜನೆಗಳು ತಂದರು. ಅದೇ ಇಂದಿರಾ ಗಾಂಧಿಯವರು ಮಾಡಲಾರ್ದಂಥ ಒಂದು ಯೋಜನೆಗಳು, ಹೆಣ್ಣು ಮಕ್ಕಳ ಬಗ್ಗೆ ವಿಚಾರ ಮಾಡಲಾರ್ದಂಥ ವಿಚಾರಗಳನ್ನು ಸಹಿತ ನಮ್ಮ ನರೇಂದ್ರ ಮೋದಿಯವರು ಅತಿ ಕೆಳಮಟ್ಟದಲ್ಲಿ, ಅಂದರೆ ಒಂದು ಹೆಣ್ಣು ಹುಟ್ಟುವಾಗ ಭ್ರೂಣ ಹತ್ಯೆ ಮಾಡ್ತಿದ್ರು, ಅದನ್ನು ಸಹಿತ ತಡೆಯುವಂಥ ಕೆಲಸ. ಅಂದರೆ ಒಂದು ಬೇಟಿ ಬಚಾವ್ ಬೇಟಿ ಪಡಾವೋ ಇಂದ ಹಿಡ್ಕೊಂಡು ಒಂದು ಹೆಣ್ಣು ಹುಟ್ಟಿದ ತಕ್ಷಣ ಆ ಮಗುವಿಗೆ ಒಂದು ಒಳ್ಳೆಯ ಒಂದು ಬದುಕನ್ನು ಕಟ್ಟಿಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಬೇಟಿ ಬಚಾವ್ ಬೇಟಿ ಪಡಾವೋ ಅನ್ನುವಂಥ ಒಂದು ಅಭಿಯಾನವನ್ನು ಕೈಗೊಂಡರು. ಅದರ ಮೂಲಕ ಹೆಣ್ಣು ಮಕ್ಕಳನ್ನ ರಕ್ಷಿಸೋದು, ಹೆಣ್ಣು ಮಕ್ಕಳಿಗೆ ಶಾಲೆ ಕಲಿಸುವುದು ಮಾಡುವಂಥ ಕೆಲಸ. ಅದ್ರ ಜೊತೆಗೆ ಸ್ವಚ್ಛ ಭಾರತ್ ಅಂತ, ಸ್ವಚ್ಛ ಭಾರತ್ ಇವತ್ತು ಶೌಚಾಲಯಗಳ ನಿರ್ಮಾಣ ಮಾಡೋದರಿಂದ ಹೆಣ್ಣು ಮಕ್ಕಳು, ಎಷ್ಟೋ ಹೆಣ್ಣು ಮಕ್ಕಳು ಒಂದು 7ನೇ 8ನೇ ಕ್ಲಾಸಿಗೆ ಬಂದ ತಕ್ಷಣ ಶಾಲೆಯನ್ನು ಬಿಟ್ಟು ಬಿಡ್ತಿದ್ರು. ಇವತ್ತು ಶೌಚಾಲಯಗಳು ಎಲ್ಲಿ ಎಲ್ಲ ಗ್ರಾಮೀಣ ಮಟ್ಟದಲ್ಲೂ ಸಹಿತ ಮಹಿಳೆ ಹುಡುಗಿಯರಿಗಾಗಿ ಶೌಚಾಲಯಗಳನ್ನ ಸಪ್ರೇಟ್ ಮಾಡಿರೋದು, ಪ್ರತಿ ಶಾಲೆಯಲ್ಲೂ ಸಹಿತ ಶೌಚಾಲಯಗಳು ಸಪ್ರೇಟೇ ಇರಬೇಕು ಅನ್ನುವಂಥದ್ದು, ಮನೆಗಳ ಗ್ರಾಮಗಳಲ್ಲಿ ಮನೆಗಳಲ್ಲಿ ಸಹಿತ ಶೌಚಾಲಯಗಳಿರ್ಬೇಕು ಅನ್ನುವಂಥದ್ದು, ಇದನ್ನೆಲ್ಲ ಮಾಡಿರೋದ್ರಿಂದ ಶಾಲೆಯನ್ನು ಬಿಡುವವರ ಸಂಖ್ಯೆ ಸಹಿತ ಕಡಿಮೆ ಆಗಿದೆ. ಹೆಣ್ಣು ಮಕ್ಕಳು ಶಾಲೆ ಕಲೀತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜೇಶ್ವರಿ ಸಾಲ್ಗಟ್ಟೆ ಅಂತ, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರು.